ಈ ಕುಟುಂಬಕ್ಕೆ ಜಾಯ್ನ್ ಆದಮೇಲೆ ನಾನು ತುಂಬಾ ಹೆಲ್ತಿಯಾಗಿದ್ದೀನಿ, ಚೆನ್ನಾಗಿದ್ದೀನಿ. ನನ್ನ ಶುಗರು ನಂದು ಆ್ಯಕ್ಚುಲಿ ಒಂದು ನೂರ ಎಪ್ಪತ್ತೈದರಿಂದ ಇನ್ನೂರ ಹತ್ತತ್ರ ಇತ್ತು, ಈಗ ನಾರ್ಮಲ್ ಬಂದೈತೆ ಸರ್ ನನ್ನ ಶುಗರು. ಮತ್ತು ಕೊಲೆಸ್ಟ್ರಾಲ್ ಅವೆಲ್ಲ ಚೆಕ್ ಮಾಡಿದೆ, ಅಲ್ಲಿ ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಎಲ್ಲನೂ ಬ್ಲಡ್ ಟೆಸ್ಟ್ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿದೆ, ಸರಿ ಇದೆ ಅಂತ ಅಂದ್ಕೊಂಡಿದ್ದೀನಿ ಸರ್. ಇವಾಗ ಟೆಸ್ಟ್ ರಿಪೋರ್ಟ್ ಪ್ರಕಾರ ಎಲ್ಲ ಚೆನ್ನಾಗಿದೆ, ಬಟ್ ಚೆನ್ನಾಗಿದ್ದೀನಿ ಸರ್. ಶುಗರ್ ಎಲ್ಲ ನಾರ್ಮಲ್ಗೆ ಬಂದೈತೆ, ವೆಯ್ಟ್ ಕಡಿಮೆ ಆಗಿದ್ದೀನಿ, ತುಂಬ ಚೆನ್ನಾಗಿದ್ದೀನಿ ಸರ್. ನಾನು ಈ ಸುಖಿ ಕುಟುಂಬಕ್ಕೆ ಜಾಯ್ನ್ ಆಗಿ ಒಂದು ಮೂರು ತಿಂಗಳಾಗಿದೆ ಅಂತ ಅನ್ಕೋತೀನಿ ಸರ್. ಈಗ ನಾನು ಜಾಯ್ನ್ ಆಗಿ ಮೇಲೆ ಒಂದು ಮೂರು ಕೆ ಜಿ ವೆಯ್ಟು ಲಾಸ್ ಆಗಿದ್ದೀನಿ. ಮತ್ತು ನನ್ನ ಬಾಡಿ ಏನೋ ಹಗುರ ಅನ್ನಿಸ್ತದೆ, ಮೈಂಡ್ ಫುಲ್ ಫ್ರೆಶ್ ಇದೆ ಅಂತ ಅನ್ಕೋತೀನಿ ಸರ್. ಈಗ ನಾನು ಮೊದಲು ಹತ್ತುವರೆ ಹನ್ನೊಂದು ಗಂಟೆಗೆ ಮಲಗಿದ್ರೆ ಬೆಳಿಗ್ಗೆ ಏಳುವರೆಗೆ ಏಳ್ತಿದ್ದೆ. ಏಳುವರೆಗೆ ಎದ್ದರೂ ಎಲ್ಲೋ ನಿದ್ದೆ ಒಂದೊಂದು ಕಡೆ ಸಾಕಾಗಲ್ಲ ಅಂತ ಅನ್ಕೋತಿದ್ದೆ ಮೊದಲು ಸರ್. ಈಗ ನಾನು ಐದು ಗಂಟೆ ಐದು ನಿಮಿಷಕ್ಕೆ ಅಲಾರಾಮ್ ಕೊಟ್ಕೊಂಡಿದ್ದೀನಿ, ಐದು ಗಂಟೆಗೆ ಎದ್ದಿರ್ತೀನಿ. ಕ್ಲಾಸ್ ಮುಗಿಸ್ಕೊಂಡು ನನ್ನ ಡೇ ಇನ್ಯಾವಾಗಲೂ ನಿದ್ದೆ ಮಾಡಲ್ಲ, ನಿದ್ದೆ ಬೇಕು ಅಂತಲೂ ಅನಿಸಲ್ಲ ಸರ್ ಇವಾಗ. ಜೊತೆಗೆ ಈ ಸಾತ್ವಿಕ ಆಹಾರ ನಾನು ಬೆಳಿಗ್ಗೆ ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ತೊಗೋತೀನಿ. ಇನ್ನು ತೊಗೊಂಡ್ರೆ ಇನ್ನು ನಾನು ನೈಟ್ ಊಟ ಮಾಡೋದೇ ಒಂದು ಆರೂವರೆ ಏಳು ಗಂಟೆ ಏಳುವರೆ ಅಷ್ಟರಲ್ಲಿ ಊಟ ಮಾಡ್ತೀನಿ. ಊಟ ಅಂದರೆ ಒಂದು ಮುದ್ದೆ, ಅನ್ನ, ಸೊಪ್ಪು, ಪಲ್ಯ ಯಾವ್ದಾದ್ರು ತೊಗೊಂಡಿರ್ತೀನಿ ಸರ್ ನಾನು. ಬಟ್ ಎರಡು ಟೈಮ್ ಊಟ ಮಾಡ್ತಿದ್ರು ನಾನು ಮೂರು ಟೈಮ್ ಊಟ ಮಾಡ್ತಿದ್ನಲ್ಲ ಅಷ್ಟೇ ಎನರ್ಜೆಟಿಕ್ಕಾಗಿರ್ತೀನಿ, ಬಟ್ ಹಸುವಾಗಲ್ಲ. ಅಪ್ಪಿತಪ್ಪಿ ಏನಾರು ಹಸುವು ಜಾಸ್ತಿ ವಾಕು ಅವು ಇವು ಹೊಲ್ದ ಹತ್ರ ತೋಟದ ಹತ್ರ ಏನೋ ಕೆಲಸ ಪ ಏನಾರು ತಿರುಗಾಟ ಅವು ಇವು ಏನೋ ಕೆಲಸ ಜಾಸ್ತಿ ಆದರೆ ಹಸುವಾದರೆ ಒಂದು ಮಜ್ಜಿಗೆ ಅಥವಾ ಯಾವ್ದಾದ್ರು ಹಣ್ಣು ಗಿಣ್ಣು ಆ ಥರ ತಿಂತೀನಿ ಸರ್. ಮತ್ತು ಇನ್ನೊಂದು ಏನಪ್ಪ ಅಂದರೆ ಈ ಸುಖಿ ಕುಟುಂಬದಲ್ಲಿ ಪ್ರತಿಯೊಬ್ಬೊಬ್ಬರ ಮಾತನ್ನು ಕೇಳಿದ್ರೂ ನಾನೇನೋ ತಪ್ಪು ಮಾಡಿದೆ, ತುಂಬ ಹಿಂದೆಯೇ ಜಾಯ್ನ್ ಆಗಬೇಕಾಯಿತು ಅಂತ ಈಗ ಅನ್ನಿಸ್ತದೆ. ಮತ್ತು ಅಲ್ಲಿ ಒಬ್ಬೊಬ್ಬರ ಮಾತು ಏನೋ ಒಂದೊಂದು ಅದ್ಭುತ, ಒಂದೊಂದು ಮಾತು ಏನೋ ಒಂದು ತಿಳ್ಕೊಳ್ಳೋಂಥದ್ದು ಇರ್ತದೆ. ಅಶೋಕ್ ಸರ್ರು, ಸಂದೀಪ್ ಸರ್ರು, ಚೇತನ ಮೇಡಮ್ ಹೇಳೋದು ಫುಡ್ದು ಈ ಥರನೇ ಮಾಡ್ಬೇಕು, ಹಂಗೆ ಮಾಡಬೇಕು ಅಂತ ಹೇಳೋದು, ಜ್ಯೋತಿ ಮೇಡಮ್ ಮಾತಾಡೋಂಥ ಮಾತುಗಳು, ಅಥವಾ ಪ್ರತಿಯೊಬ್ಬ ಸದಸ್ಯರಿಂದನೂ ಹನುಮಂತರಾಜ ಸರ್ ಇರ್ಬೋದು, ಪ್ರತಿಯೊಬ್ಬರಿಂದನೂ ಏನಾದರೂ ಒಂದೊಂದು ತಿಳ್ಕೊಳ್ಳೋದಿದೆ ಅಲ್ಲಿ. ಬಟ್ ನಾವು ನಾವು ತುಂಬ ಹಿಂದುಳಿದಿದ್ದೆ ಅಂತ ಅನ್ಕೋತಿದ್ದೀನಿ. ಬಟ್ ಎಲ್ತ್ಗೆ ತುಂಬಾ ಚೆನ್ನಾಗಿದೆ ಈ ಸುಖಿ ಕುಟುಂಬದ ಇದು. ಬಟ್ ನನಗಂತೂ ತುಂಬ ಯೂಸ್ಫುಲ್ ಆಗೈತೆ ಸರ್. ನಾನು ಸಾತ್ವಿಕ ಆಹಾರನ ಲೈಫ್ ಲಾಂಗ್ ಅಳವಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಕೆಲವು ಟೈಮಲ್ಲಿ ನಾನೇನಾಗಿದೆ ಅಂದರೆ ಕ್ಲಾಸಿಗೆ ಒಂದೊಂದು ಟೈಮ್ ಮಿಸ್ ಆಗಿಬಿಡ್ತದೆ. ಯಾವ್ದಾದ್ರು ವರ್ಕ್ ಲೋಡಲ್ಲಿ ಬೆಳಗ್ಗೆ ಅರ್ಲಿಯರಿಗೆ ಎದ್ದು ಹೋದೆ, ಅಟೆಂಡ್ ಮಾಡೋಕ್ಕಾಯ್ತಿಲ್ಲ. ಅಟೆಂಡ್ ಮಾಡಿದಾಗ ಎಲ್ಲೋ ಇವತ್ತು ಮಿಸ್ ಮಾಡ್ಕೊಬಿಟ್ನಲ್ಲ ಮಾಡ್ಕೊಬಿಟ್ನಲ್ಲ ಅಂತ ಅನ್ನಿಸ್ತಾ ಇರ್ತದೆ. ಎಲ್ಲಾದರೂ ನಾನು ಈಗ ಇಡ್ಲಿ ವಡೆ ಈ ಪೂರಿ ಆ ಥರ ತಿಂತಿದ್ವಲ್ಲ, ಆಗ ಈ ನೈಂಟಿ ಪರ್ಸೆಂಟಿಗೆ ತಿನ್ನಬೇಕು ಅಂತ ಅನ್ಸದೆ ಅನ್ಸೋದೇ ಇಲ್ಲ. ಈ ಥರ ಎಲ್ಲರೂ ಬೆಂಗಳೂರು ಗಿಂಗ್ಳೂರು ಕಡೆ ಹೋದಾಗ ಈ ಥರ ಏನಾರು ಹೋಟ್ಲುಗಳು ಸಿಕ್ಬಿಟ್ರೆ ಇದನ್ನೇ ತಗೊಂಡು ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಬಟ್ ನನಗೇನೋ ತುಂಬ ಈ ಫುಡ್ಡು ಅಡ್ಜಸ್ಟ್ ಆಗಿದೆ ಸರ್ ನನಗೆ. ಮತ್ತು ಈ ಸುಖಿ ಕುಟುಂಬಕ್ಕೆ ಜಾಯ್ನ್ ಆದಮೇಲೆ ನಾನು ತುಂಬಾ ಹೆಲ್ತಿಯಾಗಿದ್ದೀನಿ, ಚೆನ್ನಾಗಿದ್ದೀನಿ. ನನ್ನ ಸುಗರು ನಂದು ಆ್ಯಕ್ಚುಲಿ ಒಂದು ನೂರ ಎಪ್ಪತ್ತೈದರಿಂದ ಇನ್ನೂರ ಹತ್ತತ್ರ ಇತ್ತು, ಈಗ ನಾರ್ಮಲ್ ಬಂದೈತೆ ಸರ್ ನನ್ನ ಸುಗರು. ಮತ್ತು ಕೊಲೆಸ್ಟ್ರಾಲ್ ಅವೆಲ್ಲ ಚೆಕ್ ಮಾಡಿದೆ, ಅಲ್ಲಿ ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಎಲ್ಲನೂ ಬ್ಲಡ್ ಟೆಸ್ಟ್ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿದೆ, ಸರಿ ಇದೆ ಅಂತ ಅಂದ್ಕೊಂಡಿದ್ದೀನಿ ಸರ್. ಇವಾಗ ಟೆಸ್ಟ್ ರಿಪೋರ್ಟ್ ಪ್ರಕಾರ ಎಲ್ಲ ಚೆನ್ನಾಗಿದೆ. ಬಟ್ ಚೆನ್ನಾಗಿದ್ದೀನಿ ಸರ್. ಸುಗರೆಲ್ಲ ನಾರ್ಮಲ್ಲಿಗೆ ಬಂದೈತೆ, ವೆಯ್ಟ್ ಕಡಿಮೆ ಆಗಿದ್ದೀನಿ, ತುಂಬ ಚೆನ್ನಾಗಿದ್ದೀನಿ ಸರ್, ಖುಷಿ ಖುಷಿಯಿಂದ ಇದ್ದೀನಿ ಸರ್. ನಮಸ್ಕಾರ.